ಲೇಡೀಸ್ ಅಂಡ್ ಜೆಂಟಲ್ಮನ್, ಮಹಾಭಾರತದ ಗಾಂಧಾರಿ ಥರ ಸೋನಿಯಾ ಗಾಂಧಿ ಅವರು ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ಏನಾದರೂ ಕೂತ್ಬಿಟ್ಟಿದ್ದಾರಾ? ಯಾಕಂದರೆ ದತ್ತು ಪುತ್ರನಿಗೆ ಅಧಿಕಾರದ ಭಾಗ್ಯ, ಹೆತ್ತ ಪುತ್ರನ ಬಗ್ಗೆ ಇಲ್ಲ ಕನಿಕರ ಅನ್ನುವಂಥ ಮಾತುಗಳು ಕಾಂಗ್ರೆಸ್ನ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರ ಬಾಯಿಂದ ಈಗ ಬರ್ತಾ ಇದ್ದಾವೆ. ಕಾರಣ ಇಷ್ಟೇ, ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಇಲ್ಲದೆ ಇರೋದು ಮತ್ತು KPCC ಸ್ಥಾನದಿಂದ ಅವರನ್ನು ಕೆಳಗಿಳಿಸಲಿಕ್ಕೆ ನಡೀತಾ ಇರುವಂಥ ಹೋರಾಟ. ಕಾಂಗ್ರೆಸ್ ಪಕ್ಷದಲ್ಲಿ ವಲಸಿಗರ ಕೈ ಈಗ ಮೇಲಾಗ್ತಾ ಇದೆ, ಸಿದ್ದರಾಮಯ್ಯನವರ ಕೈ ಮೇಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಬಗ್ಗೆ ಯಾಕೆ ಈ ರೀತಿಯ ಧೃತರಾಷ್ಟ್ರನ ಪ್ರೀತಿ ಇರಬೇಕಾದಂಥ ಸಮಯದಲ್ಲಿ ಯಾಕೆ ಇಷ್ಟೊಂದು ಅಪ್ಯಾಯಮಾನವಾದಂತಹ ನಡೆ? ಹೈಕಮಾಂಡ್ ಡಿಕೆ ಶಿವಕುಮಾರ್ ಅವ್ರ ಕೈ ಬಿಟ್ಬಿಡ್ತಾ ಹಾಗಾದ್ರೆ? ಇದು ಈ ಹೊತ್ತಿನ ವಿಶೇಷ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ದೆಹಲಿಯ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ ರಾಜಕೀಯ ನಾಯಕರು. ಒಂದು ಕಡೆ ಸಿದ್ದರಾಮಯ್ಯನವರ ಬಣ, ಮತ್ತೊಂದು ಕಡೆ ಡಿಕೆ ಶಿವಕುಮಾರ್. ಸಿದ್ದರಾಮಯ್ಯನವರ ಬಣ ಅಂತ ಅಂದ್ರೆ ಸಿದ್ದರಾಮಯ್ಯನವರು ದೆಹಲಿಗೆ ಬಂದ್ರೆ ಯಾರ್ಯಾರು ಇರ್ತಾರೆ ಅವ್ರ ಜೊತೆಗೆ? ಸಿದ್ದರಾಮಯ್ಯನವರು ಏಕಾಂಗಿಯಾಗಿ ದೆಹಲಿಗೆ ಬರಲ್ಲ ಹೈಕಮಾಂಡ್ನ ಭೇಟಿ ಮಾಡಲಿಕ್ಕೆ. ಸಿದ್ದರಾಮಯ್ಯನವರ ಜೊತೆಗೆ HC ಮಹದೇವಪ್ಪನವರು ಇದ್ದೇ ಇರ್ತಾರೆ, ಬೈರತಿ ಸುರೇಶ್ ಇದ್ದೇ ಇರ್ತಾರೆ, BZ Zameer Ahmed Khan ಇದ್ದೇ ಇರ್ತಾರೆ, ಇನ್ನಿತರೆ ಹಿರಿಯ ಸಚಿವರು ಇದ್ದೇ ಇರ್ತಾರೆ. ಆದರೆ ಡಿಕೆ ಶಿವಕುಮಾರ್ ದೆಹಲಿಗೆ ಬಂದರೆ ವರಿಷ್ಠರನ್ನ ಭೇಟಿ ಮಾಡಲಿಕ್ಕೆ ಅವರ ಜೊತೆಗೆ ಯಾವ ಹಿರಿಯ ಸಚಿವರು, ಕಿರಿಯ ಸಚಿವರು, ಯಾವ ಶಾಸಕರು, ಯಾವ ನಾಯಕರು, ಕಾಂಗ್ರೆಸ್ನ ನಿಷ್ಠಾವಂತ ನಾಯಕರು, ಶಾಸಕರು ಯಾರೂ ಕೂಡ ಇರಲ್ಲ. ಸಿದ್ದರಾಮಯ್ಯನವರ ಕೈ ಇಲ್ಲಿ ಮೇಲಾಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಹೈಕಮಾಂಡ್ ಜೊತೆಗೆ ನಿಕಟವಾದ ಸಂಪರ್ಕದಲ್ಲಿರುವಂಥ ಸಿದ್ದರಾಮಯ್ಯನವರು ಯಾವುದೇ ಕ್ಷಣದಲ್ಲಿ ಬೇಕಾದರೂ ಹೈಕಮಾಂಡ್ನ ಭೇಟಿ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ಜೊತೆಗೆ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ, ತಮಗೆ ಬೇಕಾದ ರೀತಿ ಹೈಕಮಾಂಡ್ನಿಂದ ಆದೇಶಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಆದರೆ ಡಿಕೆ ಶಿವಕುಮಾರ್ ಹೈಕಮಾಂಡ್ನ ಭೇಟಿಯಾಗಲಿಕ್ಕೆ ಈಗ ಪರದಾಡ್ತಾ ಇದ್ದಾರೆ. ಅಕ್ಷರಶಃ ಹೈಕಮಾಂಡ್ ಡಿಕೆ ಶಿವಕುಮಾರ್ ಭೇಟಿಗೆ ಒಪ್ತಾ ಇಲ್ಲ. ಇದಕ್ಕೆ ನಿದರ್ಶನ ಏನು ಅಂದ್ರೆ, ಕಳೆದ ವಾರ ಸತತ 4 ದಿನ ದೆಹಲಿಯಲ್ಲಿ ಬೀಡು ಬಿಟ್ಟರೂ ಕೂಡ ಡಿಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ಭೇಟಿ ಸಾಧ್ಯವಾಗಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಬೆಂಗಳೂರಿಗೆ ಬಂದರು ಡಿಕೆ ಶಿವಕುಮಾರ್. ಈ ಎಲ್ಲವನ್ನ ನೋಡಿದಾಗ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಣದ ಕೈ ಮೇಲಾಗ್ತಾ ಇದೆ. ವಲಸಿಗ ನಾಯಕರು ಅಂತ ಯಾರಿದ್ರು, ಕಾಂಗ್ರೆಸ್ಸಿಗೆ ಬಂದಂಥವರು ಬೇರೆ ಪಕ್ಷದಿಂದ, ಅವರ ಕೈ ಮೇಲಾಗ್ತಾ ಇದೆ. ಕಾಂಗ್ರೆಸ್ನಲ್ಲೇ ಹುಟ್ಟಿ ಬೆಳೆದು ಪಕ್ಷವನ್ನ ಕಟ್ಟಿ ಕಾಂಗ್ರೆಸ್ ಕಷ್ಟದಲ್ಲಿದ್ದಾಗಲೂ ಕೂಡ, ಕಾಂಗ್ರೆಸ್ ಗೆಲುವನ್ನು ಕಂಡಾಗ್ಲೂ ಕೂಡ, ಕಾಂಗ್ರೆಸ್ಗೆ ಏನು ಬೇಕು ತನು ಮನ ಧನವನ್ನ ಕಟ್ಟಿ ಬಳಸಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಖರ್ಚು ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿರುವ ಕಟ್ಟಾಳುಗಳ ಕತೆ ಇವತ್ತು ಅನಾಥರ ರೀತಿ ಆಗ್ತಾ ಇದೆ. ಎಸ್ ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಈಗಿನ ಸಚಿವ ಸಂಪುಟವನ್ನು ತೆಗೆದುಕೊಂಡ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಪ್ರಭಾವಿ ಸಚಿವರಂತ ಬಂದಾಗ ಸತೀಶ್ ಜಾರಕಿಹೊಳಿ, HC ಮಹದೇವಪ್ಪನವರು, ಪಿರಿಯಾಪಟ್ಟಣ ವೆಂಕಟೇಶ್ ಅವರು, ಯಾವುದೇ ನಾಯಕರನ್ನ ತೆಗೆದುಕೊಳ್ಳಿ, ಭೈರತಿ ಸುರೇಶ್ ಅವರು, BZ Zameer Ahmed Khan, ಯಾವುದೇ ಹೆಚ್ಚಿನ ಸಚಿವರು ಕೂಡ ಕಾಂಗ್ರೆಸ್ಗೆ ವಲಸೆ ಬಂದವರು. ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ, ಸಚಿವ ಸಂಪುಟದ ರಚನೆಯಾದಾಗ JDS ನಾಯಕರು ಹೇಳಿರೋ ಒಂದು ಮಾತು ನೆನಪಾಗ್ತಾ ಇದೆ, ಇದು JDSನ ಸಂಪುಟದ ಥರ ಕಾಣ್ತಾ ಇದೆ ಅಂತ, ಜನತಾದಳದ ಸಂಪುಟದ ಥರ ಕಾಣ್ತಾ ಇದೆ ಅಂತ. ಎಲ್ಲೋ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಾತ್ರ ಕಾಂಗ್ರೆಸ್ನ ನಾಯಕರು ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು. ಇನ್ನುಳಿದ ಎಲ್ಲ ನಾಯಕರು ಕೂಡ JDSನಿಂದ ವಲಸೆ ಬಂದಂಥವರು. ವಲಸೆ ಬಂದವರ ಮಾತಿಗೆ ಕಾಂಗ್ರೆಸ್ನಲ್ಲಿ ಪ್ರಾಮುಖ್ಯತೆ ಹೆಚ್ಚು ಸಿಗ್ತಾ ಇದೆ. ದತ್ತು ಪುತ್ರರು ಕಾಂಗ್ರೆಸ್ನಲ್ಲಿ ಮೆರೆದಾಡ್ತಾ ಇದ್ದಾರೆ. ಹೆತ್ತ ಪುತ್ರರ ಸ್ಥಿತಿ ಚಿಂತಾಜನಕವಾಗಿದೆ ಕಾಂಗ್ರೆಸ್ನಲ್ಲಿ. ಹಾಗಾದ್ರೆ ಕಾಂಗ್ರೆಸ್ ವರಿಷ್ಠರು ಯಾವ ರೀತಿಯ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಸಂಘಟನೆಗೆ? ಕಾಂಗ್ರೆಸ್ ಸಂಘಟನೆಗೆ ಬಲ ತುಂಬಬೇಕಾದ ನಾಯಕರ ಬಲವನ್ನ ಹೈಕಮಾಂಡ್ ಕಿತ್ಕೊಳ್ತಾ ಇದೆ. DK ಶಿವಕುಮಾರ್ಗೆ ಒಂದು ಕಡೆ ಅನ್ಯಾಯ ಆಗ್ತಾ ಇದೆ ಅಂತ DK Shivakumar ಬೆಂಬಲಿಗರು ಹೇಳ್ತಾ ಇದ್ದಾರೆ. ಕಾರ್ಯಕರ್ತರಲ್ಲಿ ಆಕ್ರೋಶ ಮನೆ ಮಾಡ್ತಾ ಇದೆ. ನಿಷ್ಠಾವಂತ ಕಾರ್ಯಕರ್ತರಿಗೆ ಪಕ್ಷದಲ್ಲಿ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅಂತ. ನಿಷ್ಠಾವಂತ ನಾಯಕರ ಪ್ರತಿಷ್ಠೆಗೆ ಈ ಮೂಲಕ ಕೊಡಲಿ ಏಟು ಬೀಳ್ತಾ ಇದೆ. ಹೈಕಮಾಂಡ್ ಇನ್ನಾದರೂ ಎಚ್ಚೆತ್ತುಕೊಳ್ಳುತ್ತಾ ಅಥವಾ ಹೈಕಮಾಂಡ್ ತಂತ್ರವೇ ಅದೇ ರೀತಿ ಇದೆಯಾ? ಇದೆಲ್ಲದಕ್ಕೂ ಸ್ಪಷ್ಟನೆಯನ್ನು ಕೊಡಬೇಕಾದವರು ಹೈಕಮಾಂಡ್ ನಾಯಕರೇ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.